ಕಟ್ಟ ಕಡೆಯ ಸಮುದಾಯದ ಪರ ನಾವಿದ್ದೀವಿ ಅಂತ ಹೇಳ್ತಾರೆ. ಪರಿಶಿಷ್ಟ ವರ್ಗ, ಪರಿಶಿಷ್ಟ ಪಂಗಡದ ಪರವಾಗಿ ನಾವು ಹಿಂದುಳಿದ ವರ್ಗದ ಪರವಾಗಿದೆ ಅಂತ ಹೇಳ್ತಾರೆ. ಈ ಸರ್ಕಾರ ಹಿಂದುಳಿದ ವರ್ಗಗಳನ್ನ ನೆಲಸಮ ನಿರ್ಮಾಣ ಮಾಡುವಂತಹ ಕ್ರಿಶ್ಚಿಯಾನಿಟಿಯನ್ನ ಸೃಷ್ಟಿ ಮಾಡ್ತಕ್ಕಂಥ ವಾತಾವರಣ ಸೃಷ್ಟಿ ಮಾಡ್ತಿರ್ತಕ್ಕಂಥ ನೋಡಿದ್ರೆ ಇದು ಬಹಳ ದೊಡ್ಡ ದುರಂತ ಅಂತಕ್ಕಂಥದ್ದು ಹೇಳ್ತಾ ಕೂಡಲೇ ಇದನ್ನ ಕೂಡಲೇ ಇದನ್ನ ಕೈ ಬಿಡ್ಬೇಕು ಸರ್ಕಾರ. ಇದನ್ನ ಏನಾಗಿದೆ ಅಂತಂದ್ರೆ ಚುನಾವಣಾ ಆಯೋಗ ಸರ್ಕಾರದ ಅಡಿಯಲ್ಲಿ ಮಾಡ್ತಿರ್ತಕ್ಕಂಥ ಗುಲಾಮಗಿರಿ ವ್ಯವಸ್ಥೆಯನ್ನ ನಾವಿಲ್ಲಿ ಇಲ್ಲಿ ಇಲ್ಲಿ ಮೇಲ್ನೋಟಕ್ಕೆ ನೋಡ್ತಾ ಇದೀವಿ ನಾವು. ಹಾಗಾಗಿ ಸಾರ್ವಜನಿಕರ ಹಿತದೃಷ್ಟಿಯಿಂದ ಈ ಏನು ಈ ಒಂದು ವರದಿಯನ್ನ ಜಾರಿ ಮಾಡ್ತಾ ಇದ್ದಾರೆ ಅದನ್ನ ತಿರಸ್ಕರಿಸಬೇಕು ಅಂತ ಹೇಳ್ತಾ ಈಗ ಇದನ್ನ ನೀವೇನಾದ್ರು ಬಹಳ ತೀಕ್ಷ್ಣವಾಗಿ ನೀವು ಇದನ್ನ ಯೋಚನೆ ಮಾಡೋದ ಆಯ್ತು ಅಂತಂದ್ರೆ ಈ ಜಿಲ್ಲೆಯವರೇ ಈ ಜಿಲ್ಲೆಯವರಂತ ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬ್ರವರು ಮುಖ್ಯಮಂತ್ರಿಗಳಿದ್ದೀರಿ, ಇದು ನಿಮ್ಗೆ ದೊಡ್ಡ ಇದು ಒಂದು ಕಳಂಕನ ಮೈಸೂರಿನಿಂದ ನಾವು ಕಳಿಸ್ಬೇಕಾಗುತ್ತೆ ಒಂದು ಮೆಸೇಜ್ ಅಂತಕ್ಕಂಥದ್ದು ಹೇಳ್ತಾ ಕೂಡಲೇ ಇದ್ರ ಬಗ್ಗೆ ಇದನ್ನ ತಿರಸ್ಕಾರ ಮಾಡಬೇಕು ಅಂತ ನಮ್ಮ ಒತ್ತಾಯ. ಈಗಾಗಲೇ ನಮ್ಮ ರಘುವಣ್ಣವರು ಸಂಕ್ಷಿಪ್ತವಾಗಿ ವಿಚಾರಗಳನ್ನು ತಿಳಿಸಿದ್ದಾರೆ. ಒಕ್ಕಲಿಗ ಇಲ್ಲಿ ಈ ಒಂದು ಪತ್ರಿಕಾಗೋಷ್ಠಿಯಲ್ಲಿ ಎಲ್ಲ ಸಮುದಾಯದವ್ರನ್ನ ಹಿಂದೂ ಧರ್ಮ ರಕ್ಷಣೆ ಆಗಬೇಕು ಅಂತಕ್ಕಂಥದ್ದು ಇದು ಒಂದು ಉದ್ದೇಶ, ಒಂದು ಮೆಸೇಜ್ ಇದು ನಮ್ಮ ಅಭಿಪ್ರಾಯ ಹೇಳೋದಾದರೆ. ಬಹುಶಃ ಒಕ್ಕಲಿಗ ಸಮುದಾಯದ ವಿಚಾರದಲ್ಲಿ ಬರುವುದಾದರೆ ನಮ್ಮ ಪೂಜ್ಯ ಸ್ವಾಮೀಜಿಗಳಂತಹ ಶ್ರೀ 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 ನಿರ್ಮಲಾನಂದ ಸ್ವಾಮೀಜಿಯವರು ಕಳೆದ ಎರಡು ವರ್ಷದಿಂದನೂ ಕೂಡ ಈ ಏನು ಜಾತಿ ಜನಗಣತಿ ಅಥವಾ ಸಾಮಾಜಿಕ ಶೈಕ್ಷಣಿಕ ಏನು ಈ ವರದಿ ಇದೆ, ಇದು ಯಾವ ರೀತಿ ಗೊಂದಲ ಆಗ್ತಿದೆ ಅಂತಕ್ಕಂಥದ್ದನ್ನು ಆದಿಚುಂಚನಗಿರಿ ಕ್ಷೇತ್ರದಲ್ಲಿ ಭಾಳಷ್ಟು ಎರಡು ವರ್ಷದಿಂದ ಕೂಡ ಒಂದು ಸಂಶೋಧನೆಯ ರೀತಿಯಲ್ಲೇ ಇದ್ರ ಬಗ್ಗೆ ಅಧ್ಯಯನ ಅಧ್ಯಯನವನ್ನು ನಿವೃತ್ತ ಸುಪ್ರೀಂ ಕೋರ್ಟ್ ನ್ಯಾಯಾಧೀಶರುಗಳು ಮತ್ತು ಹಿರಿಯ ಅಧಿಕಾರಿಗಳನ್ನು ಒಳಗೊಂಡಂಥ ಒಂದು ಸಮಿತಿಯನ್ನು ಮಾಡಿ ಸಾಕಷ್ಟು ವಿಚಾರಗಳನ್ನು ಸರ್ಕಾರಕ್ಕೆ ತಿಳಿಸ್ತಕ್ಕಂಥದ್ದು ಇರ್ಬೋದು, ಗಮನಕ್ಕೆ ತರ್ತಕ್ಕಂಥದ್ದು ಇರ್ಬೋದು, ಏನು ಯಾವ ರೀತಿ ಆಗಬೇಕು, ಸಮಾಜದಲ್ಲಿ ಅಶಾಂತಿ ಉಂಟಾಗದ ರೀತಿ ಯಾವ ರೀತಿ ಸರ್ಕಾರ ನಡ್ಕೊಳ್ಬೇಕು ಅಂತಕ್ಕಂಥದ್ದನ್ನ ಪ್ರತಿಯೊಂದು ಜನಾಂಗದ ಪರವಾಗಿ ಧ್ವನಿಯನ್ನು ಎತ್ತಿ ಈಗಾಗಲೇ ಮಾತಾಡಿದ್ದಾರೆ. ಮೊದಲನೇದಾಗಿ ನಾನು ಈ ಸಂದರ್ಭದಲ್ಲಿ ರಾಜ್ಯ ಸರ್ಕಾರಕ್ಕೆ ವಿರೋಧವನ್ನ, ಧಿಕ್ಕಾರವನ್ನ ವ್ಯಕ್ತಪಡಿಸೋದೇನಂತ ಹೇಳಿದ್ರೆ, ನೀವು ಇರ್ತಕ್ಕಂಥ ಎಲ್ಲ ಜಾತಿಗೆ ಕ್ರಿಶ್ಚಿಯನ್ ಕ್ರಿಶ್ಚಿಯನ್ ಅಂತ ಸೇರಿಸ್ಕೊಂಡು ಹೋಗಿದ್ದೀರಲ್ಲ, ಇದು ಏನಾದರೂ ನಾನು ನೇರವಾಗಿ ಆಪಾದನೆ ಮಾಡ್ತಿದ್ದೀನಿ, ಸೋನಿಯಾ ಗಾಂಧಿಯನ್ನ ಓಲೈಸ್ಕೊಳ್ಳೋ ಉದ್ದೇಶಕ್ಕ ಅಥವಾ ಅಂತಾರಾಷ್ಟ್ರ ಮಟ್ಟದಲ್ಲಿ ಟ್ರಂಪ್ ಭಾರತದ ಮೇಲೆ ದಾಳಿ ಮಾಡ್ತಿರ್ತಕ್ಕಂಥದ್ದು, ಇವೆಲ್ಲ ಎಲ್ಲೋ ಒಂದ್ ಕಡೆ ತಾಳೆಯನ್ನ ಹಾಕ್ತಕ್ಕಂಥದ್ದು ತೋರಿಸ್ತಕ್ಕಂಥ ವ್ಯವಸ್ಥೆನ ಇಲ್ಲಿ ನಾವು ನೋಡ್ತಾ ಇದೀವಿ. ನಾವಿಲ್ಲಿ ಅಂತಾರಾಷ್ಟ್ರ ಮಟ್ಟದಲ್ಲೂ ಕೂಡ ಏನು ಈ ಧರ್ಮಗಳನ್ನ ಕ್ರೈಸ್ತ ಧರ್ಮನ ಹೆಚ್ಚಿಸ್ಕೊಳ್ತಕ್ಕಂಥ ವ್ಯವಸ್ಥೆಯನ್ನ ಇಲ್ಲಿ ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ತೋರಿಸ್ತಿರ್ತಕ್ಕಂಥದ್ದು ಬಹಳ ದುರಂತ.
ಎಲ್ಲೋ ಒಂದ್ ಕಡೆ ಇದು ಕಟ್ಟ ಕಡೆಯ ಸಮುದಾಯಕ್ಕೆ, ಕಟ್ಟ ಕಡೆಯ ಸಮುದಾಯದ ಪರ ನಾವಿದ್ದೀವಿ ಅಂತ ಹೇಳ್ತಾರೆ. ಪರಿಶಿಷ್ಟ ವರ್ಗ, ಪರಿಶಿಷ್ಟ ಪಂಗಡದ ಪರವಾಗಿ ನಾವು ಹಿಂದುಳಿದ ವರ್ಗದ ಪರವಾಗಿದ್ದೀವಿ ಅಂತ ಹೇಳ್ತಾರೆ. ಈ ಸರ್ಕಾರ ಹಿಂದುಳಿದ ವರ್ಗಗಳನ್ನ ನೆಲಸಮ ನಿರ್ಮಾಣ ಮಾಡುವಂತಹ ಕ್ರಿಶ್ಚಿಯಾನಿಟಿಯನ್ನ ಸೃಷ್ಟಿ ಮಾಡ್ತಕ್ಕಂಥ ವಾತಾವರಣ ಸೃಷ್ಟಿ ಮಾಡ್ತಿರ್ತಕ್ಕಂಥದ್ದು ನೋಡಿದ್ರೆ ಇದು ಬಹಳ ದೊಡ್ಡ ದುರಂತ ಅಂತಕ್ಕಂಥದ್ದು ಹೇಳ್ತಾ ಕೂಡಲೇ ಇದನ್ನ ಕೂಡಲೇ ಇದನ್ನ ಕೈ ಬಿಡ್ಬೇಕು ಸರ್ಕಾರ. ಇದನ್ನ ಏನಾಗಿದೆ ಅಂತಂದ್ರೆ ಚುನಾವಣಾ ಆಯೋಗ ಸರ್ಕಾರದ ಅಡಿಯಲ್ಲಿ ಮಾಡ್ತಿರ್ತಕ್ಕಂಥ ಗುಲಾಮಗಿರಿ ವ್ಯವಸ್ಥೆಯನ್ನ ನಾವಿಲ್ಲಿ ಇಲ್ಲಿ ನೋ ಇಲ್ಲಿ ಮೇಲ್ನೋಟಕ್ಕೆ ನೋಡ್ತಾ ಇದೀವಿ ನಾವು. ಹಾಗಾಗಿ ಸಾರ್ವಜನಿಕರ ಹಿತದೃಷ್ಟಿಯಿಂದ ಈ ಏನು ಈ ಒಂದು ವರದಿಯನ್ನ ಜಾರಿ ಮಾಡ್ತಿದ್ದಾರೆ ಅದನ್ನ ತಿರಸ್ಕರಿಸ್ಬೇಕು ಅಂತ ಹೇಳ್ತಾ ಈಗ ನಮ್ಮ ನಾಯಕರಾದಂಥ ರಘುವಣ್ಣವರು ಆ ಈ ವಿಚಾರವನ್ನ ತಿಳಿಸಿದ್ದಾರೆ. ಹಾಗಾಗಿ ರಾಜ್ಯ ಮಟ್ಟದಲ್ಲೂ ಕೂಡ ಅವ್ರು ಯಾವ ರೀತಿ ಅವ್ರ ರಾಜ್ಯ ನಾಯಕರಿರೋದ್ರಿಂದ ಅವ್ರು ಯಾವ ರೀತಿ ಆದೇಶವನ್ನ ಕೊಡ್ತಾರೆ, ಆ ಸಂದೇಶವನ್ನ ತರ್ತಾರೆ, ಆ ರೀತಿ ನಾವೆಲ್ಲ ಕೂಡ ಎಲ್ಲ ಇಲ್ಲಿ ಎಲ್ಲ ಸಮುದಾಯದಲ್ಲಿದ್ದೀವಿ. ಈಗ ನಾವು ದಲಿತ ಸಮುದಾಯದ ಇರ್ಬೋದು, ಅಥವಾ ಬ್ರಾಹ್ಮಣ ಸಮುದಾಯ ಇರ್ಬೋದು, ಲಿಂಗಾಯತ ವೀರಶೈವ ಸಮುದಾಯ ಇರ್ಬೋದು, ಒಕ್ಕಲಿಗ ಇರ್ಬೋದು, ಎಷ್ಟೆಷ್ಟು ಉಪ ಪಂಗಡಗಳ ಸಮುದಾಯಗಳಿದೆ ಅಷ್ಟೆಲ್ಲ ಸಮುದಾಯದವರು ಇವತ್ತು ಸೇರಿದ ಇವತ್ತು ರಾಜ್ಯ ಸರ್ಕಾರಕ್ಕೆ ಸಂದೇಶವನ್ನ ಕೊಡ್ತಾ ಇದೀವಿ ನಾವು. ಇದನ್ನ ಇದನ್ನ ನೀವೇನಾದ್ರು ಬಹಳ ತೀಕ್ಷ್ಣವಾಗಿ ನೀವು ಇದನ್ನ ಯೋಚನೆ ಮಾಡೋದ ಆಯ್ತು ಅಂತಂದ್ರೆ ಈ ಜಿಲ್ಲೆಯವರೇ ಈ ಜಿಲ್ಲೆಯವರಂತ ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬ್ರವರು ಮುಖ್ಯಮಂತ್ರಿಗಳಿದ್ದೀರಿ, ಇದು ನಿಮ್ಗೆ ದೊಡ್ಡ ಇದು ಒಂದು ಕಳಂಕನ್ನ ಮೈಸೂರಿನಿಂದ ನಾವು ಆ, ಕಳಿಸ್ಬೇಕಾಗುತ್ತೆ ಒಂದು ಮೆಸೇಜನ್ನ ಅಂತಕ್ಕಂಥದ್ದು ಹೇಳ್ತಾ ಕೂಡಲೇ ಇದ್ರ ಬಗ್ಗೆ ಆ, ಇದನ್ನ ತಿರಸ್ಕಾರ ಮಾಡ್ಬೇಕು ಅಂತ ನಮ್ಮ ಒತ್ತಾಯ ಇದು.